ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to Krithika ಅಡುಗೆ ಮನೆ. ಬನ್ನಿ ಫ್ರೆಂಡ್ಸ್, ನಾನು ಇವತ್ತು ಚಳ್ಳವ್ರಿ ಕಾಯಿ ಪಲ್ಯ ಮಾಡತ್ತೀನಿ ರೀ. ಇವನ್ನ ಈ ಥರ ನಾರು ತೆಗೆದು ಹಿಂಗೆ ಎರಡು ಭಾಗ ಮಾಡಿಟ್ಟೇನಿ ರೀ. ಯಾಕಂದ್ರೆ ಇದ್ರಾಗ ಹುಳ ಇರ್ತಾವೆ, ಎಲ್ಲ ಹಸನಾಗಿ ನೋಡಿಕೊಂಡು ಹೆಚ್ ಈ ಥರ ತೆಗೆದಿಟ್ಟೀನಿ. ಇವನ್ನ ಸಣ್ಣಗೆ ಹೆಚ್ಕೋತೇನೆ ರೀ. ಈಗ ನಾವು ಇಳಿಗಿಲಿ ಹೆಚ್ಕೋಬೋದು, ಇಲ್ಲಂದ್ರೆ ಕೈಲೇನು ಮುರಿಬಹುದು. ನಾನು ಇದಕ್ಕೆ ಮಿಕ್ಸ್ ಮಾಡೋಕೆ ಗಜ್ರಿ ಅಷ್ಟು ಹೆಚ್ಚಿಟ್ಟೀನಿ ರೀ. ಭಾಳ ಚಲೋ ಆಕೈತ್ರಿ ಇದೆರಡು ಮಿಕ್ಸ್ ಮಾಡಿ ಮಾಡಿದ್ರೆ ಪಲ್ಯ ಭಾರಿ ರುಚಿ ಆಕೈತ್ರಿ. ಈಗ ನಾ ಹೆಚ್ಕೋತೀನಿ ನೋಡಿರಿ. ನೋಡಿರಿ, ನಾನು ಈ ಥರ ಹೆಚ್ಕೊಂಡೇನಿ. ಕೈಲೇ ಮುರಿದ್ರೂ ಹಿಂಗೆ ಮುರ್ಕೋಬೇಕ್ರಿ. ನಾನು ಇವು ಇಳಿಗೆ ಒಳಗೆ ಹೆಚ್ಕೊಂಡೇನಿ. ಇವನ್ನ ತೊಳಿತೀನಿ ರೀ. ನೋಡಿ ಫ್ರೆಂಡ್ಸ್, ನಾನು ಇವನ್ನ ನೀರಾಗ ಹಾಕೀನಿ, ತೊಳಿತೀನಿ ರೀ. ತೊಳೆದ ಹುರಿಯಾಕೆ ಹಾಕ್ತೇನೆ ರೀ. ಇನ್ನೇ ಬಾಳ್ಗಿನೂ ಕಾಯಾಕಿಟ್ಟೇನಿ, ಕಾದೈತ್ರಿ. ಈಗ ಹುರಿಯನ್ರಿ ಇವನ್ನ. ನೋಡ್ರಿ, ನಾ ಎಲ್ಲ ಹಾಕಿನಿ. ಈಗ ಇವನ್ನ ಹುರಿಬೇಕು. ಸ್ವಲ್ಪ ನೀರೆಲ್ಲ ಆರೋ ಮಟ್ಟ ಒಂದಿಟ್ಟು ಹಂಗೆ ಹುರಿಬೇಕು ರೀ ಇವನ್ನ, ನೀರಿನ ಅಂಶ ಹೋಗೋ ಮಟ್ಟ. ಆಮೇಲೆ ಎಣ್ಣೆ ಹಾಕಿ ಹುರಿಬೇಕು. ಗಜ್ರಿ ಹಾಕಿದ್ದ ಪಲ್ಯ ಮಸ್ತ್ ಆಕೈತ್ರಿ ಇದು, ಭಾರಿ ರುಚಿ ಆಕೈತಿ. ಸಜ್ಜಿ ರೊಟ್ಟಿ ಕೂಡಂತೂ ಭಾರಿ ರೀ ಕಾಂಬಿನೇಷನ್ ಇದು. ಸಂಕ್ರಮಣದ ವಿಶೇಷ ಪಲ್ಯ ನೋಡ್ರಿ ಇದು. ಸಂಕ್ರಮಣಕ್ಕೆ ಇದು ಬೇಕಾ ಬೇಕ್ರಿ ಎಡಿಗೆ. ಮಿಕ್ಸ್ ಭಾಜಿ ಮಾಡ್ತಾರೆ, ಭಾರಿ ರುಚಿ ಆಕೈತ್ರಿ ಇದು. ನೋಡ್ರಿ, ಇದೆಲ್ಲ ನೀರು ಹೋಗೈತಿ. ಈಗ ಸ್ವಲ್ಪ ಎಣ್ಣೆ ಹಾಕೋತೀನಿ ರೀ. ಎಣ್ಣೆ ಹಾಕಿ ಹುರಿದ್ರೆ ಚಲೋ ಆಕೈತ್ರಿ ಅದು. ನೋಡ್ರಿ, ಈ ಥರ ಹುರಿದಾವು, ಹಿಂಗೆ ಆಗ್ಬೇಕು ನೋಡ್ರಿ. ಹುರಿದಾವ, ಈಗ ಒಗ್ಗರಣೆ ಹಾಕೊಂಡ್ರಿ ಅವನ್ನ. ನೋಡ್ರಿ, ಈಗ ನಾನು ಬಾಳ್ಗೆ ಇಟ್ಟೇನೆ, ಎಣ್ಣೆ ಹಾಕ್ತೇನೆ ರೀ ಪಲ್ಯಕ್ಕೆ. ಕಾಯಿಲ್ರಿ ಇದು ಎಣ್ಣೆ. ಒಗ್ಗರಣೆಗೆ ನೋಡ್ರಿ, ಉಳ್ಳಾಗಡ್ಡಿ, ಟೊಮ್ಯಾಟೊ, ಕರಿಬೇವು ತೊಗೊಂಡೇನಿ ರೀ. ಕೊತ್ತಂಬರಿ ಹೆಚ್ಚು ಹಾಕೊಂಡ್ರಿ. ಇದು ಎಣ್ಣೆ ಕಾದೈತ್ರಿ. ಇದು ಸಾಸಿವೆ ಹಾಕೋಣ, ಉಳ್ಳಾಗಡ್ಡಿ ಹಾಕೋಣ, ಕರಿಬೇವು ಹಾಕೋತೇನೆ ರೀ. ಉಳ್ಳಾಗಡ್ಡೆ ಹಾಕೇನಿ ರೀ, ಎಣ್ಣೆ ಒಳಗೆ ಕರಿಲಿಲ್ಲ. ಈಗ ಟೊಮೆಟೊ ಹಾಕ್ತೇನೆ ರೀ.
ಎಣ್ಣೆ ಒಳಗೆ ಕರೀನ್ರಿ ಇದು ಚಂದಾಗಿ ಎಲ್ಲ. ನೋಡ್ರಿ, ಇವಾಗ ಎಲ್ಲ ಕರ್ದಾವ ಎಣ್ಣೆ ಒಳಗೆ ಉಳ್ಳಾಗಡ್ಡಿ, ಟೊಮೆಟೊ. ಇದಕ್ಕೆ ಹಸಿ ಖಾರ ಹಾಕೋತೇನೆ ರೀ ರುಚಿಗೆ ತಕ್ಕಷ್ಟು. ಅರ್ಶಿಣ ಪುಡಿ ಹಾಕೇನಿ ರೀ ಸ್ವಲ್ಪ. ಸ್ವಲ್ಪ ಗರಂ ಮಸಾಲೆ ಹಾಕ್ತೇನೆ ರೀ. ಇವನ್ನೆಲ್ಲ ಫ್ರೈ ಮಾಡ್ತೀವಿ ಎಣ್ಣೆ ಒಳಗೆ. ಖಾರ ಅದು ಕುದಿಯಕ್ಕೆ. ಇದನ್ನು ಹುರಿದು ಇಟ್ಟಿದ್ನಲ್ರಿ ಚಳ್ಳವ್ರಕಾಯಿ, ಇದ್ರಾಗ ಮಿಕ್ಸ್ ಮಾಡೋಣ ರೀ. ಮಿಕ್ಸ್ ಮಾಡಿ ಕಲಸೋಣ್ರಿ ಇದನ್ನು ಚೆಂದಾಗಿ. ನೋಡ್ರಪ್ಪ, ನಾ ಎಲ್ಲ ಇದನ್ನು ಕಲಸೇನಿ. ಈಗ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ರಿ. ಇದಕ್ಕೆ ಬೇಕಂದ್ರೆ ಸಕ್ಕರೆ ಹಾಕ್ಬೋದು ರೀ, ಬ್ಯಾಡ ಅಂದ್ರೆ ಬಿಡ್ಬೋದು. ನಮಗೆ ನಿಮ್ಗೆ ಹೆಂಗೆ ಬೇಕು ಹಂಗೆ ಮಾಡಿದ್ರೆ. ನಾನು ಸಕ್ಕರೆ ಹಾಕಂಗಿಲ್ಲ ರೀ, ಯಾಕಂದ್ರೆ ಇದು ಗಜ್ರಿ ಐತಿ, ಬೆಲ್ ಬೆಲ್ಸ್ ಆಕೈತಿ, ರುಚಿ ಆಕೈತಿ ರೀ. ಇದೆಲ್ಲ ಈಗ ನೀರು ಹಾಕಿ ಕುದಿಸೋಣ್ರಿ. ಈಗ ನೀರು ಹಾಕೊಂಡ್ರಿ ಕುದಿಯಾಕ. ಅದಕ್ಕೆ ಎಷ್ಟು ಆಕೈತಿ ಅಷ್ಟು ನೀರು ಹಾಕಿ ಕುದಿಸೋಣ್ರಿ ಇದು ಒಂದು ಐದು ನಿಮಿಷ. ನೋಡ್ರಿ, ಇದು ಕುದಿಯಾಕತ್ತೈತಿ, ಎಲ್ಲ ಕುದ್ದೈತ್ರಿ. ಈಗ ಖಾರ ಉಪ್ಪು ಕರೆಕ್ಟ್ ಐತ್ರಿ. ಹೆಚ್ಚು ಕಮ್ಮಿ ಆದ್ರೆ ಹಾಕ್ಬೋದ್ರಿ. ಕೊತ್ತಂಬರಿ ಕಲಸಿ ಹಾಕ್ತೇನೆ ರೀ. ಈಗ ಬಂದ್ ಮಾಡ್ತೇನೆ ರೀ. ನೋಡಿ, ನಮ್ಮ ಪಲ್ಯ ರೆಡಿ ಆಯ್ತು. ಚಳ್ಳೋರಿಕಾಯಿ ಪಲ್ಯ ನೋಡ್ರಿ, ಗಜ್ರಿ ಮಿಕ್ಸ್ ಮಾಡಿ ಮಾಡಿದ್ದು. ಇದ್ರಾಗ ಕಡ್ಲೆಕಾಳು ಹಾಕ್ಬೋದು, ಹಸಿ ಕಡ್ಲೆಕಾಳು ರೀ. ಇಲ್ಲಾಂದ್ರೆ ಇಷ್ಟನೂ ಮಾಡ್ಕೋಬೋದು. ಭಾರಿ ರುಚಿಯಾಗೈತೆ ರೀ ಇದು ಪಲ್ಯ. ಉತ್ತರ ಕರ್ನಾಟಕದ ಸ್ಪೆಷಲ್ ಪಲ್ಯ ರೀ ಇದು. ಸಂಕ್ರಮಣಕ್ಕಂತೂ ಸಜ್ಜಿ ರೊಟ್ಟಿ ಕೂಡ ಮಸ್ತ್ ಕಾಂಬಿನೇಷನ್ ಆಕೈತೆ ರೀ. ಅಡಿಗೆ ಇದನ್ನು ಮಾಡೇ ಮಾಡ್ತಾರೆ ರೀ. ಇದನ್ನು ರುಚಿ ಭಾಳ ಆಕೈತೆ ರೀ. ರೊಟ್ಟಿ ಜೊತೆ, ಚಪಾತಿ ಜೊತೆ, ಸಜ್ಜಿ ರೊಟ್ಟಿ ಕೂಡ ಭಾರಿ ರುಚಿ ಆಕೈತೆ ರೀ, ಟೇಸ್ಟ್ ಆಕೈತಿ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you.